ಎಲ್ಲರಿಗೂ ನಮಸ್ತೆ. ನಾನು Kaadina jeeva ಐತಿಚಂಡ Ramesh Uthappa. ಆತ್ಮೀಯರೇ, ಬಹುಶಃ ಸುಮಾರು ಒಂದು ವರ್ಷ ಆಗಿದೆ ಅಂತ ಕಾಣುತ್ತೆ ನಿಮ್ಮ ಮುಂದೆ ಬರದೆ. ಒಂದು ವರ್ಷದ ಹಿಂದೆ ನಾನು ವಿಡಿಯೋವನ್ನು ಕೂಡ ಸಾಕಷ್ಟು ವಿಡಿಯೋಗಳನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಾರಣ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಮ್ಮ ಅರ್ಜುನ ಕಣ್ಮರೆಯಾಗಿ ಎರಡು ವರ್ಷ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ನಾಲ್ಕರಂದು ಹಾಸನ ಜಿಲ್ಲೆಯ ಯಸಳೂರಿನಲ್ಲಿ ಮದಗಜದ ಜೊತೆ ಹೋರಾಡ್ತಾ ಇದ್ದಾಗ ದುರಂತ ಅಂತ್ಯ ಕಂಡಿದ್ದಾನೆ ನಮ್ಮ ಕರುನಾಡಿನ ಕಂದ, ನಮ್ಮೆಲ್ಲರ ಕಣ್ಮಣಿ ಅರ್ಜುನ. ಎರಡು ವರ್ಷ ಆಗ್ತಾ ಇದೆ, ಯಾರು ಕೂಡ ನಂಬಲಿಕ್ಕೆ ಆಗ್ತಾ ಇಲ್ಲ. ಅರ್ಜುನ ಇವತ್ತು ನಮ್ಮ ಜೊತೆ ಇಲ್ಲ ಅನ್ನೋದನ್ನು ಕೂಡ ನಮಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ನಮ್ಮೆಲ್ಲರಲ್ಲೂ ಕೂಡ ಅರ್ಜುನನ ನೆನಪು ನಿರಂತರವಾಗಿದೆ. ಆದ್ಮೇಲೆ ಅರ್ಜುನನನ್ನು ಸರ್ಕಾರ ಮರ್ತಿರ್ಬೋದು, ಇಲಾಖೆ ಮರ್ತಿರ್ಬೋದು, ಆದರೆ ನಾವು ಅಂದರೆ ಅರ್ಜುನನ ಅಭಿಮಾನಿಗಳು ಯಾರೂ ಕೂಡ ಅವನನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ವರ್ಷದಿಂದ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದೀವಿ. ನೀವು ಕೂಡ ಸಾಕಷ್ಟು ಮಂದಿ ನಮ್ಮ ಜೊತೆ ಇದ್ದೀರಿ, ಕೈ ಜೋಡಿಸಿದ್ದೀರಿ. ಅರ್ಜುನನಿಗೆ ಒಂದು ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಹೋರಾಟ. ಅದಕ್ಕೆ ಆದರೆ ಅದು ನಾವು ನಿರೀಕ್ಷಿತ ಮಟ್ಟದಲ್ಲಿ ಅದಕ್ಕೆ ಸ್ಪಂದನೆ ಸಿಕ್ಕಿರಲಿಲ್ಲ. ಹಾಗಾಗಿ ನಾವು ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ. ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು, ಕಳೆದ ವರ್ಷ ಡಿ ಡಿಸೆಂಬರ್ ನಾಲ್ಕನೇ ತಾರೀಕರಂದು ನಾವು ಮೈಸೂರಿನಲ್ಲಿ ಮೈಸೂರು ಕಲ್ಚರಲ್ ಅಸೋಸಿಯೇಷನ್ ವತಿಯಿಂದ ನಾವೊಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದು ಅರ್ಜುನನ ನೆನಪಿನ ಕಾರ್ಯಕ್ರಮ. ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ನಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ನೀವೆಲ್ಲ ಸಾಕಷ್ಟು ಜನ ಬರ ಬಂದಿದ್ದೀರಿ. ಸರ್ಕಾರಕ್ಕೆ ನೆನಪೇ ಇರಲಿಲ್ಲ, ಅರ್ಜುನ ಸತ್ತು ಒಂದು ವರ್ಷ ಆಗಿದೆ, ಅವನ ನೆನಪು ಮಾಡ್ಕೊಳ್ಬೇಕು ಅಂತೇಳಿ ಗೊತ್ತಿರಲಿಲ್ಲ, ಇಲಾಖೆಯೂ ಕೂಡ ಗೊತ್ತಿರಲಿಲ್ಲ, ಯಾರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ಆದರೆ ನಾವು ಅರ್ಜುನನ ನೆನಪನ್ನು ಮಾಡಿ ಸಾಕಷ್ಟು ಜನ ಬಂದಿದ್ದರು. ನಾವು ನಾನು ಹಾಕ್ಕೊಂಡಿದ್ದೀನಲ್ಲ, ಅದೇ ಸಂದರ್ಭದಲ್ಲಿ ಮಾಡಿದಂಥ ಟೀ ಶರ್ಟು, ಇದರ ಹಿಂದೆ I miss you Arjuna ಅನ್ನೋದು ಕೂಡ ಇದೆ. ಎಲ್ಲರೂ ಕೂಡ ನಾವು ಅವತ್ತು ಉಚಿತವಾಗಿ ನಾವು ಟೀ ಶರ್ಟನ್ನು ಕೊಟ್ಟಿದ್ದೀವಿ. ನಾವು ಅರ್ಜುನನ ಒಂದು ದಾರಿಗೆ ತಂದಂಥ, ಅರ್ಜುನನನ್ನು ಕರ್ನಾಡಿನ ಹೀರೋ ಮಾಡಿದಂಥ ದೊಡ್ಡ ಮಾವುತ ದೊಡ್ಡ ಮಾಸ್ತಿಯ ಮಗ ಮಹೇಶನನ್ನು ಕರೆಸಿ ಅವರಿಗೂ ಸನ್ಮಾನ ಮಾಡಿದ್ದೀವಿ. ಆನೆ ಡಾಕ್ಟರ್ ನಾಗರಾಜ್ ಅವ್ರನ್ನೂ ಕೂಡ ನಾವು ಸನ್ಮಾನ ಮಾಡಿದ್ದೀವಿ. ಒಟ್ಟಾರೆಯಾಗಿ ಇಡೀ ದಿನ ನಾವು ಆವತ್ತು ನಾವು ಅರ್ಜುನನ ನೆನಪನ್ನು ಮಾಡ್ಕೊಂಡಿದ್ದೀವಿ. ಆ ಸಂದರ್ಭ ಸಾಕಷ್ಟು ನಾವು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಅದರಲ್ಲಿ ಒಂದು, ಅರ್ಜುನನ ಸಾವಿನ ಸತ್ಯವನ್ನು ಹೊರಗಡೆ ತರಬೇಕು, ನಿಜವಾಗಿ ಅಲ್ಲಿ ಏನಾಗಿದೆ ಆ ತನಿಖೆ ವರದಿ ಸರ್ಕಾರಕ್ಕೆ ಕೊಟ್ಟಿದೆಯಲ್ಲ ಸಮಿತಿ, ಅದನ್ನು ಬಹಿರಂಗ ಮಾಡಬೇಕು ಅನ್ನೋದು, ಮತ್ತು ಅರ್ಜುನನಿಗೆ ಹುತಾತ್ಮ ಪಟ್ಟವನ್ನು ಕೊಡಬೇಕು ಅನ್ನೋದು ಎರಡನೇ ಬೇಡಿಕೆ. ಮೂರನೇದಾಗಿ ಮೈಸೂರಿನಲ್ಲಿ ಅರ್ಜುನನ ಒಂದು ಪುತ್ಥಳಿಯನ್ನು ಒಂದು ಪ್ರಮುಖವಾದ ಸರ್ಕಲ್ನಲ್ಲಿ ಅವನ ಪ್ರತಿಮೆಯನ್ನು ಅಥವಾ ಪುತ್ಥಳಿಯನ್ನು ಹಾಕಬೇಕು, ಮತ್ತು ಮೈಸೂರಿನಲ್ಲಿ ಒಂದು ಬೃಹತ್ ಮಟ್ಟದಲ್ಲಿ ಅವನ ಮ್ಯೂಸಿಯಮನ್ನು ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಿಮ್ಗೆ ಗೊತ್ತು, ಸರ್ಕಾರ ಬಳ್ಳೆಯಲ್ಲಿ ಒಂದು ಮತ್ತು ಯಸಳೂರಿನಲ್ಲಿ ಒಂದು ಅರ್ಜುನನ ಒಂದು ಪ್ರತಿಮೆಯನ್ನು ಅನಾವರಣ ಮಾಡೋಕ್ಕೆ ಕೈ ತೊಳ್ಕೊಂಡಿದೆ. ಆದರೆ ನಮ್ಮೆಲ್ಲ ಬೇಡಿಕೆಗಳು ಈಡೇರಲಿಲ್ಲ. ಇದನ್ನು ನಾವು ನಿರಂತರವಾಗಿ ನಾವು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಪೋಸ್ಟ್ ಕಾರ್ಡ್ ಚಳವಳಿ ಮಾಡಿದ್ದೀವಿ, ಅರಣ್ಯ ಸಚಿವ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಎಲ್ಲರಿಗೂ ಕೂಡ ನಾವು ಒತ್ತಡವನ್ನು ಹಾಕ್ತಾ ಬರ್ತಾ ಇದ್ದೀವಿ. ಮೈಸೂರಿನಲ್ಲಿ ಪ್ರಮುಖ ವೃತ್ತಕ್ಕೆ ಅರ್ಜುನನ ಹೆಸರಿಡಬೇಕು ಮತ್ತು ಅವನ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಇದು ಕಾರ್ಯ ಯೋಜನೆ ಆಗುವಂಥ ಸಾಧ್ಯತೆಗಳಿದೆ. ನಮ್ಮ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲದಿಂದ ಇದು ಪ ಫಲ ಕೊಡುವಂಥ ಸಾಧ್ಯತೆ ಇದೆ. ಆದಷ್ಟು ಬೇಗ ಈ ಪ್ರಕ್ರಿಯೆ ನಡೀತದೆ ಅನ್ನೋ ಅನ್ನೋ ಭರವಸೆ ನಮಗೆ ಸಿಕ್ಕಿದೆ. ಎರಡನೇದಾಗಿ, ಅರ್ಜುನನಿಗೆ ಹುತಾತ್ಮ ಪಟ್ಟ ಕೊಡಬೇಕು ಅನ್ನೋ ಬೇಡಿಕೆ ಇಲ್ಲಿವರೆಗೆ ಈಡೇರಲಿಲ್ಲ. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಸೇವೆಯಲ್ಲಿ ಸತ್ತಾಗ ಸತ್ತಾಗ ಅವರಿಗೆ ಹುತಾತ್ಮರು ಅಂತ ಹೇಳ್ತಾರೆ. ಹುತಾತ್ಮರ ದಿನಾಚರಣೆಯಲ್ಲಿ ಅವರ ಹೆಸರನ್ನು ಓದ್ತಾರೆ, ಗೌರವ ಸೂಚಿಸ್ತಾರೆ. ಆದರೆ ಅದೇ ಅರ್ಜುನ ಸರ್ಕಾರಿ ನೌಕರನಾಗಿದ್ದರೂ ಕೂಡ ಸರ್ಕಾರದ ಎಲ್ಲ ವ್ಯವಸ್ಥೆಯಲ್ಲಿ ಎಲ್ಲ ಸರ್ವಿಸ್ ರೆಕಾರ್ಡ್ ಇದ್ದು, ಅವನಿಗೆ ವೇತನ, ಅವನಿಗೆ ಎಲ್ಲವೂ ಸರ್ಕಾರ ವ್ಯವಸ್ಥೆ ಇದ್ದರೂ ಕೂಡ ಅವನಿಗೆ ಹುತಾತ್ಮ ಪಟ್ಟ ಇಲ್ಲಿವರೆಗೆ ಕೊಡಲಿಕ್ಕಾಗಲಿಲ್ಲ. ಇದಕ್ಕೆ ನಮ್ಮ ಆಕ್ಷೇಪವಿದೆ. ಈ ಹೋರಾಟವನ್ನು ನಾವು ಮುಂದುವರಿಸ್ಕೊಂಡು ಬರೋಣ. ಪ್ರಮುಖವಾಗಿ ನಮ್ಮ ಬೇಡಿಕೆ ಅವತ್ತು ನಡೆದಂಥ ಘಟನೆಯ ಸತ್ಯ ವರದಿಯನ್ನು ಬಹಿರಂಗ ಮಾಡಬೇಕು ಅನ್ನೋದು ಇಲ್ಲಿವರೆಗೆ ಸರ್ಕಾರ ಆಗಲಿ ಇಲಾಖೆ ಆಗಲಿ ಇದನ್ನು ಬಹಿರಂಗ ಮಾಡಲೇ ಇಲ್ಲ. ಅಲ್ಲಿ ನಿಜವಾಗಿ ಏನಾಗಿದೆ ಅನ್ನೋದನ್ನು ಮುಚ್ಚಿಟ್ಟಿದ್ದಾರೆ. ನಾವು ಈಗ ಅದನ್ನು ಬಹಿರಂಗಪಡಿಸಿ ಅವತ್ತು ಯಾರು ತಪ್ಪಿತಸ್ಥರಿದ್ದರೆ ಅವ್ರನ್ನ ಜೈಲಿಗೆ ಕಳಿಸಿ ಅವ್ರನ್ನ ಅಮಾನತು ಮಾಡಿ, ಇದು ಯಾವುದೂ ನಮ್ಮ ಬೇಡಿಕೆ ಅಲ್ಲ. ಅವತ್ತು ನಿಜ ಒಂದು ನೈತಿಕ ಪ್ರಜ್ಞೆ ಇದ್ದರೆ, ನೈತಿಕ ಒಂದು ಅಪರಾಧಿ ಭಾವನೆ ನಿಮ್ಮಲ್ಲಿ ಬಂದಿದ್ದರೆ ಅದನ್ನು ಬಹಿರಂಗ ಮಾಡಿ. ಅದರಿಂದಾಗಿ ಬೇರೆ ಆನೆಗಳು, ನಮ್ಮ ಅಭಿಮನ್ಯು ಆಗಿರ್ಬೋದು ಅಥವಾ ಬೇರೆ ಬೇರೆ ಆನೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಅವರಿಗೂ ಕೂಡ ಈ ದುರಂತ ಬರದಿರಲಿ ಅನ್ನೋ ಎಚ್ಚರಿಕೆಗಾಗಿ ವರದಿಯನ್ನು ಬಹಿರಂಗ ಮಾಡಿ ಅಂತೇಳಿ ನಾವು ಒತ್ತಡ ಮಾಡಿದ್ವಿ. ಅದು ನಿಮ್ಗೆ ಗೊತ್ತು, ಯಾವ ಇಲಾಖೆಯೂ ಕೂಡ ತನ್ನ ಲೋಪದೋಷವನ್ನು, ತನ್ನ ನೌಕರರನ್ನು, ಅಧಿಕಾರಿಗಳನ್ನು ಅವ್ರು ಬಿಟ್ಕೊಡಲ್ಲ. ಹಾಗಾಗಿ ವರದಿಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಸರ್ಕಾರಕ್ಕೆ ಕೊಟ್ಟಿದೆ, ಸರ್ಕಾರ ಅದನ್ನು ಬಹಿರಂಗ ಮಾಡಲಿಲ್ಲ. ಆದರೆ ನಾವು ಅರ್ಜುನನ ಅಭಿಮಾನಿಗಳಾಗಿ ಇದನ್ನು ಇಲ್ಲಿಗೆ ಖಂಡಿತ ನಿಲ್ಲಿಸಬಾರದು, ಇದನ್ನು ಹೋರಾಟವನ್ನು ಮುಂದುವರಿಸ್ಕೊಂಡ್ಬೇಕು. ನಾವಂತೂ ಖಂಡಿತ ಇದರಲ್ಲಿದ್ದೀವಿ. ನಾವು ಬಹಿರಂಗವಾಗಿ ಪ್ರಚಾರಕ್ಕೆ ಬರದಿದ್ದರೂ ಕೂಡ ಯಾವ ಮಟ್ಟದಲ್ಲಿ ಕೆಲಸ ಆಗಬೇಕು ಅದರದ್ದು ಹೋರಾಟ ಮಾಡ್ತಾ ಇದ್ವಿ. ಹಾಗಾಗಿ ಆತ್ಮೀಯರೇ, ಮತ್ತೆ ಎರಡನೇ ವರ್ಷ ಬರ್ತಾ ಇದೆ. ಇದೇ ಡಿಸೆಂಬರ್ ನಾಲ್ಕನೇ ತಾರೀಕು ನಾವು ಅರ್ಜುನನ ಎರಡನೇ ವರ್ಷದ ನೆನಪನ್ನು ಮಾಡ್ಕೊಳ್ತಾ ಇದ್ದೀವಿ. ಅವತ್ತು ನೀವೆಲ್ಲರೂ ಕೂಡ ಬರಬೇಕು. ಯಾಕೆ ನಾವು ಅಭಿಮಾನ ನಮ್ಮಲ್ಲಿದ್ದರೆ ಮಾತ್ರ ಸಾಕಾಗಲ್ಲ, ಅದನ್ನು ನಾವು ಹೊರಗಡೆ ತೋರಿಸ್ಬೇಕು. ನಮ್ಮ ಒಗ್ಗಟ್ಟು ಏನು ಅನ್ನೋದನ್ನು ಸರ್ಕಾರಕ್ಕಾಗಲಿ ಇಲಾಖೆಗಾಗಲಿ ತೋರಿಸ್ಬೇಕು. ಅದೆಲ್ಲಕ್ಕಿಂತಾಗಿ ನಾವು ಬಲ ಪ್ರದರ್ಶನ ಮಾಡಬೇಕು ಅಂತಲ್ಲ, ನಮ್ಮ ನಿಜವಾಗಿ ನಮ್ಗೆ ಅರ್ಜುನನ ಬಗ್ಗೆ ಅಭಿಮಾನ ಇದ್ದರೆ ಒಂದು ಐದು ನಿಮಿಷ ಅಲ್ಲಿ ಬಂದು ಅವನಿಗೆ ಒಂದು ಅವ್ರ ಅವನಿಗೊಂದು ಮೌನಾಚರಣೆ ಮಾಡಿ ಅವನ್ನ ನೆನಪನ್ನು ಮಾಡ್ಕೊಳ್ಳೋದಿದೆಯಲ್ಲ, ಅದೇ ನಾವು ಅವನಿಗೆ ಕೊಡುವಂಥ ಗೌರವ. ಯಾವ ಪ್ರಶಸ್ತಿಯೂ ಬೇಡ ಅವನಿಗೆ, ಯಾವ ಪಟ್ಟನೂ ಬೇಡ ಅವನಿಗೆ. ನಾವೆಲ್ಲರೂ ಒಟ್ಟಿಗಿದ್ದೀವಿ ಅನ್ನೋದೇ ಅರ್ಜುನನಿಗೊಂದು ಖಂಡಿತ ಅವನ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಮೈಸೂರಿನ ಜೆ ಎಲ್ ಬಿ ರಸ್ತೆಯಲ್ಲಿರುವಂಥ ಮೂಡ ಪಕ್ಕದಲ್ಲಿರುವಂಥ ಒಂದು ಸಭಾಂಗಣ, ಅಲ್ಲಿ ನಾವು ಡಿಸೆಂಬರ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡ ಸೇರ್ತಾ ಇದ್ದೀವಿ. ಮೈಸೂರು ಕಲ್ಚರಲ್ ಅಸೋಸಿಯೇಷನ್ ಮತ್ತು ಕಲಿಸು ಫೌಂಡೇಶನ್, ಇದರಿಂದ ನಾನು ಈ ಇನ್ವಿಟೇಷನ್ ಕೂಡ ನಿಮಗೆ ಇದರಲ್ಲಿ ನಾನು ಆನ್ಲೈನಲ್ಲಿ ಕೂಡ ಹಾಕ್ತೀನಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬನ್ನಿ. ಎಲ್ಲ ತಯಾರಿಗಳನ್ನು ಮಾಡ್ತಾಯಿದ್ದೀವಿ. ಅವತ್ತು ಈ ಕಾರ್ಯಕ್ರಮವನ್ನು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಉದ್ಘ ಉದ್ಘಾಟನೆ ಮಾಡ್ತಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಮತ್ತೆ ನಾನು ಎರಡು ಪುಸ್ತಕಗಳನ್ನು ಪ್ರಕಟ ಮಾಡ್ತಾ ಇದ್ದೀನಿ ಇದೇ ಸಂದರ್ಭದಲ್ಲಿ.
ಆತ್ಮೀಯರೇ, ನಿಮಗೆಲ್ಲರಿಗೂ ಕೂಡ ಗೊತ್ತು, ನಾನು ವೀಡಿಯೋದಲ್ಲಿ ಸಾಕಷ್ಟು ಎಕ್ಸ್ಕ್ಲೂಸಿವ್ ಆದ ವೀಡಿಯೋಗಳನ್ನು ಕಳೆದ ವರ್ಷ ಅಪ್ಲೋಡ್ ಮಾಡಿದೆ. ಅರ್ಜುನನ ನಿಜವಾಗಿ ಅಲ್ಲಿ ಈ ದುರಂತ ಏನು ನಡೀತು ಅನ್ನೋದು ಆ ವಿಡಿಯೋ ಅಲ್ಲದೆ ಮತ್ತೆ ನಾನು ನಿರಂತರವಾಗಿ ಪ್ರಯತ್ನ ಪ್ರಯತ್ನ ನಡೆಸಿ ಅಲ್ಲಿದ್ದ ಕಾರ್ಯಾಚರಣೆಯಲ್ಲಿದ್ದ ಪ್ರತಿಯೊಬ್ಬರನ್ನು ಕೂಡ ಸಾಕಷ್ಟು ಮಂದಿಯನ್ನು ಮಾತಾಡಿಸಿ, ಮಾವುತರನ್ನು ಮಾತಾಡಿಸಿ, ಕಾವಡಿಗಳನ್ನು ಮಾತಾಡಿಸಿ, ಅಲ್ಲಿ ಬಂದಂಥ ವಿಡಿಯೋ ಮಾಡಲಿಕ್ಕೆ ಬಂದಂಥವ್ರನ್ನ ಮಾತಾಡಿಸಿ, ಅಧಿಕಾರಿಗಳನ್ನು ಮಾತಾಡಿಸಿ ಕಂಡು ಒಂದು ವರದಿಯನ್ನು ನಾನು ತಯಾರು ಮಾಡಿದ್ದೀನಿ. ಅದೇ ತನಿಖಾ ವರದಿ. ಸರ್ಕಾರ ಬಹಿರಂಗ ಪಡಿಸ್ತದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾನಂತೂ ಅದನ್ನು ಬಹಿರಂಗ ಪಡಿಸ್ತಾ ಇದ್ದೀನಿ. ಅರ್ಜುನನ ಸಾವಿನ ಸತ್ಯ ಈ ಪುಸ್ತಕದ ಹೆಸರು. ಇಷ್ಟೇ ಅಲ್ಲ, ನಿಮಗೆ ಎಲ್ಲರೂ ಕೂಡ ಮನಕಲಕತ್ತೆ. ನಾನು ಆ ಹೆಡ್ಡಿಂಗ್ ಸಾವಿನ ಸತ್ಯ ಅನ್ನೋದರ ಜೊತೆಯಲ್ಲಿ ಅರ್ಜುನ ನಿನ್ನ ಕೊಂದದ್ದು ಮದಗಜವಲ್ಲ ಪಾಪಿ ಮನುಷ್ಯ ಈ ಪುಸ್ತಕವನ್ನು ಬರೆದಿದ್ದೀನಿ. ಆತ್ಮೀಯರೇ, ತುಂಬ ಭಾವನಾತ್ಮಕವಾಗಿ ಬರೆದಿದ್ದೀನಿ, ತುಂಬ ನೋವಿನಲ್ಲಿ ಬರೆದಿದ್ದೀನಿ. ಅರ್ಜುನನ ಸ ಏನೇನು ಅವನ ಸಾಧನೆಗಳ ಬಗ್ಗೆ ನಾನು ಇಲ್ಲಿ ಯಾವುದೂ ಬರೆದಿಲ್ಲ, ಯಾಕೆಂದರೆ ಹಿಂದೆ ನಾನು ಅರ್ಜುನನ ಪುಸ್ತಕ ಬರೆದಿದ್ದೀನಿ, ಅದರಲ್ಲಿ ಅವನ ಸಾಹಸಗಾಥೆಯನ್ನು ಬರೆದೆ. ಇದರಲ್ಲಿ ಅಂದು ನಡೆದ ಘಟನೆ ಏನು ಅನ್ನೋದರ ಬಗ್ಗೆ ಇಡೀ ಒಂದು ಪುಸ್ತಕದಲ್ಲಿ ಎಳೆ ಎಳೆಯಾಗಿ ನಿಮಗೆ ನಾನು ವಿವರಣೆ ಕೊಟ್ಟಿದ್ದೀನಿ. ಇದರಲ್ಲಿ ಸಾಕಷ್ಟು ಫೋಟೋಗಳನ್ನು, ವಿಡಿಯೋದಿಂದ ತೆಗೆದಂಥ ಫೋಟೋಗಳು ಮತ್ತು ಬೇರೆ ಬೇರೆ ಫೋಟೋಗಳನ್ನು ಕೂಡ ಅಲ್ಲ ಅದರಲ್ಲಿ ನಾನು ಇದರಲ್ಲಿ ಹಾಕಿದ್ದೀನಿ. ತುಂಬ ವಿಶೇಷವಾಗಿ ಬರೆದಿದ್ದೀನಿ ಮತ್ತು ಭಾವನಾತ್ಮಕವಾಗಿ ಕೂಡ ಇದನ್ನು ಬರೆದಿದ್ದೀನಿ. ನೀವೆಲ್ಲರೂ ಬನ್ನಿ, ಪುಸ್ತಕವನ್ನು ಓದಿ. ಇನ್ನೊಂದು ವಿಶೇಷ ಅಂದರೆ ಈ ಪುಸ್ತಕವನ್ನು ಕಲಿಸು ಫೌಂಡೇಶನ್ ಅವರು ಪಬ್ಲಿಕೇಶನ್ ಮಾಡ್ತಾ ಇದ್ದಾರೆ. ನಾವು ಪುಸ್ತಕ ಪಬ್ಲಿಕೇಶನ್ಗೆ ಹಾಕಿರುವ ಬಂಡವಾಳ ಸೇರಿದಂತೆ ಇದರಿಂದ ಮಾರಾಟದಿಂದ ಬರುವ ಎಲ್ಲ ನಾವು ಅದರ ಆದಾಯವನ್ನು ಸರ್ಕಾರಿ ಶಾಲೆಗಳಲ್ಲಿ ನಾವು ಗ್ರಂಥಾಲಯವನ್ನು ಆರಂಭ ಮಾಡಲಿಕ್ಕೆ ಬಳಸ್ತಾ ಇದ್ದೀವಿ. ಒಂದು ರೂಪಾಯಿನೂ ಕೂಡ ನಾವು ತಗೊಳ್ತಿಲ್ಲ, ನಮ್ಮ ಬಂಡವಾಳವನ್ನು ಕೂಡ ಅದೇ ನಾವು ಗ್ರಂಥಾಲಯಕ್ಕೆ ಹಾಕ್ತಾ ಇದ್ದೀವಿ. ಇದು ಅರ್ಜುನನ ಸಾವಿನ ಸತ್ಯ. ಅರ್ಜುನ ನಿನ್ನ ಕೊಂದದ್ದು ಮದಗಜವಲ್ಲ ಪಾಪಿ ಮನುಷ್ಯ. ನಿಜ ತಾನೇ? ನೀವೆಲ್ಲ ಒಪ್ಪಿಕೊಳ್ಳೋದಾದರೆ ಬನ್ನಿ, ಈ ಪುಸ್ತಕವನ್ನು ಓದಿ. ಅದರಲ್ಲಿ ಬರೆದಿದ್ದೀನಿ, ಅರ್ಜುನ ಇನ್ನೊಮ್ಮೆ ಹುಟ್ಟಿ ಬರಬೇಡ, ಯಾಕೆಂದರೆ ಮತ್ತೊಮ್ಮೆ ನಿನ್ನ ಬಲಿ ಕೊಡ್ತಾರೆ ಅಂತೇಳಿ. ಖಂಡಿತ ಅದು ನಿಜವಾಗಿ ಅವತ್ತು ಏನಾಗಿದೆ ಅನ್ನೋದನ್ನು ಇವತ್ತು ಇಲ್ಲಿ ವರದಿಯಲ್ಲಿ ಬಹಿರಂಗ ಮಾಡಿದ್ದೀನಿ. ಅವತ್ತು ಬಿಡುಗಡೆ ಆಗುತ್ತೆ, ಎಲ್ಲರೂ ಕೂಡ ಬನ್ನಿ ಆತ್ಮೀಯರೇ. ಇದ್ರ ಜೊತೆಯಲ್ಲಿ ಮತ್ತೆ ಇನ್ನೊಂದು ಸಾಕಷ್ಟು ಬೇಡಿಕೆ ಇತ್ತು ಅಭಿಮಾನಿಗಳಿಂದ. ಅರ್ಜುನನ ಬಗ್ಗೆ ಬರೆದಿದ್ದೀರಿ, ಅಭಿಮನ್ಯು ಬಗ್ಗೆ ಬರೆದಿದ್ದೀರಿ, ಬೇರೆ ಬೇರೆ ಆನೆಗಳ ಬಗ್ಗೆ ಬರೆದಿದ್ದೀರಿ, ನಮ್ಮ ಕರುನಾಡಿನ ತುಂಟ ತಿಂಡಿಪೋತ ಭೀಮನ ಬಗ್ಗೆ ಬರಿಬೇಕಂತೇಳಿ ಸಾಕಷ್ಟು ಜನ ಒತ್ತಾಯ ಮಾಡಿದರು. ಖಂಡಿತ ನಿಮ್ಮ ನಿಮ್ಮ ಕೋರಿಕೆಗೆ, ನಿಮ್ಮ ಬೇಡಿಕೆಗೆ ಸ್ಪಂದನೆ ಮಾಡಿ ಸಾಕಷ್ಟು ದಿನಗಳಿಂದ ನಾನು ಭೀಮನ ಹಿಂದೆ ಬಿದ್ದು ಭೀಮನ ಮಾಹಿತಿಗಳನ್ನು ಸಂಗ್ರಹಿಸಿ, ಶಿಬಿರದ ಸುತ್ತಮುತ್ತ ಓಡಾಡಿ ಅವನ ಅಭಿಮಾನಿಗಳನ್ನು ಮಾತಾಡಿಸಿ, ಎಲ್ಲರನ್ನು ಮಾತಾಡಿಸಿ ಒಂದು ಅದ್ಭುತವಾದ ಪುಸ್ತಕ ಬರೆದಿದ್ದೀನಿ ಆತ್ಮೀಯರೇ. ನಿಮ್ಮ ಕೈಯಲ್ಲಿದೆ ಅದು, ದಸರಾ ಆನೆಗಳು ಭೀಮ ಹಾಗೂ ಇತರರು. ಭೀಮನ ನಾನು ಪ್ರಮುಖವಾಗಿ ಇಟ್ಕೊಂಡು ಇತರ ದಸರಾ ಆನೆಗಳ ಸಂಕ್ಷಿಪ್ತ ವರದಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ಪ್ರೊಫೈಲಲ್ಲಿ ಮಾತ್ರ ಕೊಟ್ಟಿ ಕೊಟ್ಟಿಲ್ಲ ನಾನು. ಏನೇನು ವಿಶೇಷತೆ ಇದೆ, ಒಂದೊಂದು ಆನೆಗಳಲ್ಲಿ ಏನೇನು ವಿಶೇಷತೆ ಇದೆ ಅನ್ನೋದನ್ನು ಎಕ್ಸ್ಕ್ಲೂಸಿವ್ ಆಗಿ ಕೆಲವು ಮಾಹಿತಿಗಳನ್ನು ಸಂಗ್ರಹಿಸಿ ಇದರಲ್ಲಿ ಕೊಟ್ಟಿದ್ದೀನಿ ಆತ್ಮೀಯರೇ. ಕ ಭೀಮ ಅಂದ ತಕ್ಷಣ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅದರೆಲ್ಲ ವಿವರಗಳನ್ನು ತುಂಟಾಟಗಳಿಂದ ಹಿಡಿದು ಅವನು ಏನು ಸಾಮರ್ಥ್ಯ ಎಲ್ಲವನ್ನು ಕೂಡ ಕೊಟ್ಟಿದ್ದೀನಿ. ಬೇರೆ ಬೇರೆ ಆನೆಗಳ ಬಗ್ಗೆಯೂ ಕೂಡ ಇದರಲ್ಲಿದೆ. ಇದನ್ನು ಕೂಡ ಕಲಿಸು ಫೌಂಡೇಶನ್ ಅವರು ಪಬ್ಲಿಕೇಶನ್ ಪಬ್ಲಿಷ್ ಮಾಡ್ತಾ ಇದ್ದಾರೆ. ಇದರಿಂದ ಬರುವ ಎಲ್ಲ ದುಡ್ಡನ್ನು ಕೂಡ ಸರ್ಕಾರಿ ಶಾಲೆಯಲ್ಲಿ ನಾವು ಗ್ರಂಥಾಲಯವನ್ನು, ಉಚಿತ ಗ್ರಂಥಾಲಯವನ್ನು ಸರ್ಕಾರ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ನಮ್ಮ ಅಭಿಮಾನವನ್ನು, ನಾವು ಅರ್ಜುನನ ಮೇಲಿರುವಂಥ ಅಭಿಮಾನವನ್ನು ನಾವೆಲ್ಲರೂ ಕೂಡ ತೋರಿಸೋಣ. ಬನ್ನಿ, ಎರಡು ಪುಸ್ತಕಗಳನ್ನು ಎಲ್ಲರೂ ಕೂಡ ತಲುಪುವಂತೆ ಮಾಡ್ಕೊಳ್ಳಿ. ನಾವು ಅವನ ಅರ್ಜುನನ ಆಗಿರ್ಬೋದು, ಆ ಒಂದು ಈ ವನ್ಯಜೀವಿಗಳ ಒಂದು ನೆನಪಿನಲ್ಲಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದುವ ಅಭ್ಯಾಸವನ್ನು ಬೆಳೆಸೋಣ. ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಇದೆ, ನೀವು ಬನ್ನಿ, ಅವತ್ತು ಕಾಯ್ತಾ ಇರ್ತೀನಿ, ಮರಿಬೇಡಿ. ಡಿಸೆಂಬರ್ ನಾಲ್ಕನೇ ತಾರೀಕು ತಾರೀಕು ಮೈಸೂರಿನ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ನಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾಯಿದ್ವಿ. ಅರ್ಜುನನ ನೆನಪು ಮಾಡ್ಕೊಳ್ಳೋಣ. ಇದರಲ್ಲಿ ನಾವು ಇಬ್ಬರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ. ಒಬ್ಬರು ಡಾಕ್ಟರ್ ಮುಜೀಬುರ್ ರೆಹಮಾನ್, ನಿಮ್ಗೆ ಗೊತ್ತಿರ್ಬೋದು, ಆನೆ ಡಾಕ್ಟರ್ ಅಂತ ಹೇಳ್ತೀವಿ. ಯಾವುದೇ ಪ್ರಚಾರ ಇಲ್ಲದೆ, ಯಾವುದೇ ಪ್ರಶಸ್ತಿಗಳ ಹಿಂದೆ ಹೋಗದೆ ಸಾಕಷ್ಟು ವರ್ಷಗಳಿಂದ ಆನೆಗಳ ಬಗ್ಗೆ ಆಗಿರ್ಬೋದು, ವನ್ಯಜೀವಿಗಳನ್ನು ರಕ್ಷಣೆ ಮಾಡಿಕೊಂಡು ಅವರಿಗೆ ಚಿಕಿತ್ಸೆ ಕೊಡ್ತಾ ಬರ್ತಾ ಇದ್ದಾರೆ ಡಾಕ್ಟರ್ ಮುಜೀಬುರ್ ರೆಹಮಾನ್ ಅವರು. ಅವ್ರನ್ನ ಸನ್ಮಾನ ಮಾಡ್ತಾಯಿದ್ವಿ. ಇನ್ನೊಬ್ಬರನ್ನೆಲ್ಲ ಕಳೆದ ವರ್ಷ ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ, ಅರ್ಜುನನ ನಿಜವಾದ ಅಭಿಮಾನಿ, ಅರ್ಜುನನ ಕೊರಳಿಗೆ ಗಂಟೆ ಕಟ್ಟಿದವರು. ಅರ್ಜುನ ಅವತ್ತು ನಿಜವಾಗಿ ಮಾವುತನ್ನು ಕೊಂದಿಲ್ಲ ಅಂತೇಳಿ ಕ್ಲೀನ್ ಚಿಟ್ ಕೊಟ್ಟಂಥ ಶ್ರೀಮತಿ ಸತ್ಯಪ್ರಭಾ ಮೇಡಮ್ ಅವರು. ಅವರು ನಿಜವಾದ ನನ್ನ ನನ್ನ ಮಗನೇ ಅರ್ಜುನ ಅಂತೇಳಿ ಈಗಲೂ ಅವರ ನೆನಪಿನಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅವ್ರನ್ನ ಕರೆಸ್ತಾ ಇದ್ದೇವೆ, ಅವ್ರನ್ನೂ ಕೂಡ ಭೇಟಿ ಮಾಡ್ಬೋದು. ಅವರಿಬ್ಬರನ್ನು ಕೂಡ ನಾವು ಆತ್ಮೀಯವಾಗಿ ಸನ್ಮಾನ ಮಾಡೋಣ. ಒಂದು ನಾವು ಇಲ್ಲಿ ಅದರಲ್ಲಿ ಒಂದು ಗ್ಯಾರಂಟಿ ಕೊಟ್ಟಿದ್ದೀವಿ ಈಗ ಇನ್ವಿಟೇಷನಲ್ಲಿ, ನಮ್ಮ ಗ್ಯಾರಂಟಿ ಅಂತೇಳಿ. ಕಾರ್ಯಕ್ರಮ ಸಮಯಕ್ಕೆ ಸರಿಯಾಗಿ ಆರಂಭವಾಗಿ ಸಮಯಕ್ಕೆ ಸರಿಯಾಗಿ ಮುಗಿಯುತ್ತದೆ. ಯಾರೂ ಕೂಡ ಹೆಚ್ಚು ಮಾತಾಡುವುದಿಲ್ಲ. ಅರ್ಜುನನ ನೆನಪಿನೊಂದಿಗೆ ಕೃತಿಗಳ ಪುಟ್ಟ ಪರಿಚಯವಷ್ಟೇ ಅಂತ ಹೇಳಿ ಇದು ನಮ್ಮ ಗ್ಯಾರಂಟಿ. ಹಾಗಾಗಿ ನಾವು ಯಾರೂ ಕೂಡ ಅವತ್ತು ತಲೆ ತಿನ್ನಲ್ಲ. ಆದಷ್ಟು ಬೇಗ ಕಾರ್ಯಕ್ರಮ ಮುಗಿಸೋಣ. ನಿಮ್ಮನ್ನೆಲ್ಲರನ್ನ ನಾನು ನಿರೀಕ್ಷೆ ಮಾಡ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.